Raichur ಇನಲ್ಲಿ ಸಿಕ್ಕ ಸಿಕ್ಕವರಿಗೆ ಉಂಡೆ ನಾಮ ಹಾಕ್ತಾ ಇದೆ ಆನ್ಲೈನ್ ಕಂಪನಿ. ಎಸ್ ವೀಕ್ಷಕರೇ, Raichur ಇನಲ್ಲಿ ಸಿಕ್ ಸಿಕ್ಕವರಿಗೆ ಉಂಡೆ ನಾಮ ಹಾಕ್ತಾ ಇದೆ ಆನ್ಲೈನ್ ಕಂಪನಿ. ಮಾನ್ವಿ ತಾಲೂಕಿನ ಗೋರ್ಕಲ ಗ್ರಾಮದ ಎಂಟು ಜನರಿಗೆ ದೋಖಾ ಎಸಗಲಾಗಿದೆ. ಮೊಬೈಲ್ ಫೋನ್ ಬಹುಮಾನ ಬಂದಿದೆ ಅಂತ ಗ್ರಾಹಕರಿಗೆ ಫೋನ್ ಕಾಲ್ ಬರುತ್ತೆ. J S S dream world ಎಂಬ ಆನ್ಲೈನ್ ಕಂಪನಿಯಿಂದ ಈ ರೀತಿಯಾದಂತಹ ಕರೆ ಬರುತ್ತೆ. ಸಾವಿರದ ಆರುನೂರು ಹಣ ಕಟ್ಟಿದ್ರೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಫೋನೇ ನಿಮಗೆ ಗಿಫ್ಟ್ ಆಗಿ ಕೊಡ್ತೀವಿ ಅಂತ ನಂಬಿಸ್ತಾರೆ. ಆದ್ರೆ ಸದ್ಯ ಈಗ ವಂಚನೆ ಮಾಡಿದ್ದಾರೆ. ಪಾರ್ಸಲ್ ಬಂದ ಬಳಿಕ ಬಾಕ್ಸ್ ಬಾಕ್ಸ್ ಅನ್ನ ತೆರೆದು ನೋಡಿದ್ರೆ ಗ್ರಾಹಕರಿಗೆ ಶಾಕ್ ಆದಿತ್ತು. ಯಾಕಂದ್ರೆ ಪಾರ್ಸಲ್ನಲ್ಲಿ ಬಂದಿದ್ದು ಬೇರೆ ಏನೂ ಅಲ್ಲ, ಮೊಬೈಲ್ ಬಂದಿರಲಿಲ್ಲ, ಸ್ವೀಟ್ ಬಾಕ್ಸ್ ಜೊತೆಗೆ ರೋಲ್ಡ್ ಗೋಲ್ಡ್ ಚೈನ್ ಬಂದಿತ್ತಂತೆ. ಆನ್ಲೈನ್ ಕಂಪನಿಗೆ ಕಾಲ್ ಮಾಡಿದ್ರು ಸಹ ಸಿಬ್ಬಂದಿಗಳು ಸ್ವೀಕರಿಸ್ತಾ ಇಲ್ಲ. ಸದ್ಯ ಜನರಿಗೆ ಮಹಾ ದೋಖವನ್ನ ಎಸಗಲಾಗಿದೆ.
ನಮ್ಮ ನಂಬರಿಗೆ ಒಂದು ಕಾಲ್ ಬಂದಿತ್ತು. ಅದರಲ್ಲಿ ಜೆ ಸೆವೆನ್ ಮೊಬೈಲ್ ನಿಮ್ಮ ನಂಬರ್ ಸೆಲೆಕ್ಟ್ ಆಗಿದೆ, ನೀವು ಅದರಿಂದ ನೀವು ಹದಿನೇಳು ರೂಪಾಯಿ ಕಟ್ಕೊಂಡು ಪೋಸ್ಟ್ ಆಫೀಸಲ್ಲಿ ಬಿಡಿಸ್ಕೋಬೇಕು ಅಂತ ಹೇಳಿದ್ರು. ಹಂಗಾಗಿ ನಾವು ಇವತ್ತು ನನ್ನ ಪಾರ್ಸಲ್ ನನ್ನ ಹೆಸರ ಮೇಲೆ ಇಲ್ಲಿ ಬಂದಿತ್ತು. ಅದು ಪೋಸ್ಟ್ ಆಫೀಸ್ ಹತ್ರ ಬಿಡಿಸ್ಕೊಂಡ ನಂತರನೇ ನೀವು ಓಪನ್ ಮಾಡ್ಬೇಕಂತ ಹೇಳಿದ್ರು. ಆಮೇಲೆ ಮೊದಲೇ ಅವಳಿಗೆ ಅಡ್ವಾನ್ಸ್ ಕೇಳಿದ್ವಿ ನಾವು, ನಮ್ಗೆ ಅದರಲ್ಲಿ ಏನಾದ್ರು ಫೇಕ್ ಇದ್ರೆ ನಿಮ್ಗೆ ರಿಟರ್ನ್ ಮಾಡ್ತೀವಿ ಅಂತ ಹೇಳಿದ್ವಿ ಅವರಿಗೆ. ಆದ್ರೆ ಈಗ ಅವ್ರು ನಮ್ಗೆ ಏನ್ ಹೇಳ್ತಾ ಇದಾರೆ ಅಂದ್ರೆ, ಬಿಡಿಸ್ಕೊಂಡ ನಂತರ ನಾವು ಓಪನ್ ಮಾಡಿ ನೋಡಿದ್ರೆ ಇದರಲ್ಲಿ ಬರೀ ಸ್ವೀಟ್ ಬಾಕ್ಸ್ ಒಂದು ಚೈನ್ ಇದು ಬಂದಿದೆ. ನಾವು ಈಗ ರಿಟರ್ನ್ ಅವ್ರಿಗೆ ಫೋನ್ ಮಾಡ್ತಾ ಇದ್ರೆ ಏನಂತ ಇದಾರೆ ಅವರು, ಇಲ್ಲ ರೀ ಅದ್ರಲ್ಲಿ ಏನೋ ಮಿಸ್ಟೇಕ್ ಆಗಿದೆ, ಇದಾಗ್ತಾ ಇಲ್ಲ, ಮತ್ತೆ ನಿಮ್ಗೆ ರಿಟರ್ನ್ ಫಂಡ್ ಮಾಡ್ತಾ ಅಂತ ಹೇಳ್ತಾ ಇದಾರೆ. ಆದ್ರೆ ಅವರು ಅಡ್ರೆಸ್ ಮಾತ್ರ ಇದು ಹೇಳ್ತಾ ಇಲ್ಲ. ಫೋನ್ ಮಾಡಿ.
ಎಸ್ ವೀಕ್ಷಕರೇ, ಯಾವ ರೀತಿಯಾಗಿ ಮೋಸ ನಡೆದಿದೆ ಅನ್ನೋದರ ಕುರಿತು ಮತ್ತಷ್ಟು ಅಪ್ಡೇಟ್ಸ್ ಅನ್ನು ಕೊಡ್ಲಿಕ್ಕೆ ನಮ್ಮ ಕರೆಸ್ಪಾಂಡೆಂಟ್ ನೀಲಕಂಠ ಸ್ವಾಮಿ ಇದೀಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನೀಲಕಂಠ ಸ್ವಾಮಿ, ಮೋಸ ಹೋಗುವವರು ಇರೋವರೆಗೂ ಮೋಸ ಮಾಡುವವರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿ. ಯಾವ ರೀತಿಯಾಗಿ ನಂಬಿಕೆ ಗಿಟ್ಟಿಸ್ಕೊಳ್ತಿ ಈ ಕಂಪನಿ ಅನ್ನುವಂಥದ್ದು ನೀಲಕಂಠ ಸ್ವಾಮಿ?
ನಿಜ ಶಿವಶಂಕರ್, ಈಗ ಏನ್ ಹೇಳ್ಬೇಕಂತಂದ್ರೆ Raichur ಜಿಲ್ಲೆಯ ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಇಷ್ಟು ದಿನಗಳವರೆಗೆ ಆನ್ಲೈನ್ ಶಾಪಿಂಗ್ ನಲ್ಲಿ ಇರ್ತಕ್ಕಂಥ ಕಾಲರ್ಸ್ ಏನಿದ್ರು ಇಷ್ಟು ದಿನಗಳವರೆಗೆ ನಗರ ಪ್ರದೇಶ ಜನಗಳಿಗೆ ಮೋಸ ಮಾಡ್ತಿದ್ರು. ಈಗ ನಗರ ಪ್ರದೇಶ ಜನಗಳು ಎಚ್ಚೆತ್ತುಕೊಂಡಿರೋದ್ರಿಂದ ಅವರು ನೇರವಾಗಿ ಗ್ರಾಮಾಂತರ ಪ್ರದೇಶಗಳ ಒಂದು ಗ್ರಾಹಕರನ್ನ ಈಗ ಹಿಡಿತಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರ ನಂಬರ್ಗಳನ್ನ ಆ ಏನು ಯಾವುದೋ ಒಂದು ಮೂಲದಿಂದ ಕಾಂಟ್ಯಾಕ್ಟ್ ತೆಗೆದುಕೊಂಡು ತದನಂತರ ಆ ಒಂದು ಗ್ರಾಹಕರಿಗೆ ಬಣ್ಣದ ಮಾತುಗಳನ್ನ ಹೇಳಿ ಕೆಲವು ಕೇವಲ ಎರಡು ಸಾವಿರ ಹದಿನೇಳು ರೂಪಾಯಿಗಳಲ್ಲಿ ನಿಮ್ಗೆ ಬಹುಮಾನ ಬಂದಿದೆ, ಆ ಎರಡು ಇಪ್ಪತ್ತು ಸಾವಿರದ ಮೊಬೈಲ್ ಅನ್ನ ಕೇವಲ ಎರಡು ಸಾವಿರಕ್ಕೆ ಕೊಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿ ಇಲ್ಲಿ ಗ್ರಾಮ ಗ್ರಾಮಾಂತರ ಪ್ರದೇಶದ ಅನಕ್ಷರಸ್ಥ ಪ್ರಜೆಗಳನ್ನ ಈಗ ಆನ್ಲೈನ್ಗಳು ಏನೋ ಮಾಡ್ತಾ ಮೋಸ ಮಾಡ್ತಾ ಇದೆ ಅಂತ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಕೇವಲ ನಿನ್ನೆ ಅಷ್ಟೇ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಪೋಸ್ಟ್ ಆಫೀಸ್ ಮೂಲಕ ಏನು ಈ ಒಂದು ಗ್ರಾಹಕ ರಮೇಶ್ ಅನ್ನೋಂತ ಗ್ರಾಹಕ ಮೊಬೈಲ್ ಬಂದಿದೆ ಅನ್ನೋ ಒಂದು ನಿಟ್ಟಿನಲ್ಲಿ ಎರಡು ಸಾವಿರ ರೂಪಾಯಿನ ಕಟ್ಟಿ ತಗೋತಾನೆ. ಆದ್ರೆ ಅದೇ ಪೋಸ್ಟ್ ಆಫೀಸ್ ನಲ್ಲಿ ಬಾಕ್ಸ್ ಅನ್ನ ಹೊಡೆದು ನೋಡಿದಾಗ ಒಂದು ಸ್ವೀಟ್ ಬಾಕ್ಸ್ ಮತ್ತು ರೋಲ್ಡ್ ಗೋಲ್ಡ್ ಚೈನ್ ಅನ್ನ ಇಟ್ಟು ಮಾತ್ರ ಕಳಿಸಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಗ್ರಾಮಾಂತರ ಪ್ರದೇಶದ ಜನಗಳಿಗೆ ಒಂದೇ ಗ್ರಾಮದ ಎಂಟು ಜನರಿಗೆ ಇಂತಹ ಒಂದು ಮೋಸ ಆಗಿರ್ತಕ್ಕಂಥದ್ದು ಈಗ ಬೆಳಕಿಗೆ ಬಂದಿದೆ. ಹಾಗಾಗಿ ಗ್ರಾಮಾಂತರ ಪ್ರದೇಶದ ಜನರು ಕೂಡ ಈಗ ತುಂಬಾ ಎಚ್ಚೆತ್ತುಕೊಂಡು ತಮಗೆ ಬರ್ತಕ್ಕಂತ ಫೇಕ್ ಕಾಲ್ಗಳನ್ನ ನಂಬಬಾರ್ದು ಮತ್ತು ಆನ್ಲೈನ್ ಶಾಪಿಂಗ್ ಅನ್ನು ಕೂಡ ಮಾಡ್ತಕ್ಕಂಥದ್ದು, ಇವರ ಬಣ್ಣದ ಮಾತುಗಳಿಗೆ ಮೊರೆ ಹೋಗ್ತಕ್ಕಂಥದ್ದು ಬಿಡ್ಬೇಕು ಅನ್ನೋ ಒಂದು ಮಾತನ್ನ ಕೂಡ ಇಲ್ಲಿ ಈ ಮುಖಾಂತರ ಹೇಳ್ಬೋದಾಗಿರ್ತಕ್ಕಂಥದ್ದು.
ಎಸ್ ಓಕೆ ನೀಲಕಂಠಸ್ವಾಮಿ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ.
ಶಿವಶಂಕರ್.
ಎಸ್ ವೀಕ್ಷಕರ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ, ಗ್ರಾಹಕರು ಪಾಪ ತುಂಬಾ ಕಾತರತೆಯಿಂದ ಕಾಯ್ತಾ ಇದ್ರು. ಸ್ಯಾಮ್ಸಂಗ್ ಗ್ಯಾಲಕ್ಸಿ ಫೋನ್ ಸಿಕ್ಬಿಡುತ್ತೆ ನಮ್ಮ ಕೈಗೆ ಅನ್ನುವಂಥದ್ದು ಆ ಖುಷಿಯಿಂದಲೇ ಬಾಕ್ಸನ್ನು ಓಪನ್ ಮಾಡ್ತಾ ಇದ್ದಾರೆ. ದೃಶ್ಯಗಳನ್ನು ತಾವು ಗಮನಿಸ್ತಾ ಇದ್ದೀರಾ. ಆದ್ರೆ ಪಾಪ ಅವರ ಆಸೆಗೆ ತಣ್ಣೀರೆಚ್ಚುವಂಥ ಕೆಲಸವನ್ನ ಕಂಪನಿ ಮಾಡಿತ್ತು. ಸಿಕ್ಕಿದ್ದು ಸ್ವೀಟ್ ಬಾಕ್ಸ್ ಜೊತೆಗೆ ರೋಲ್ಡ್ ಗೋಲ್ಡ್ ಚೈನು.
ಒಂದು ನಿಮಿಷ. ಹಲೋ
ಹಲೋ
ಮೇಡಮ್, ಇಲ್ಲಿ ಫೋನ್ ಎಲ್ಲಿದೆ ಇದ್ರಾಗ?
ಏನು ಸರ್, ಕರೆಕ್ಟಾಗಿ ಓಪನ್ ಮಾಡಿ ಚೆಕ್ ಮಾಡಿ ಸರ್, ಯಾಕೆ ಸುಮ್ಮನೆ ಹೇಳ್ತೀರಾ?
ಮೇಡಮ್, ಈಗ ವಿಡಿಯೋ ಕಳಿಸ್ಲಾ? ನಿಮ್ಮದು ವ್ಯಾಟ್ಸಪ್ ನಂಬರ್ ಇದೇನಾ?
ಒಂದು ನಿಮಿಷ ಇರಿ ಸರ್, ಏನು ಕರೆಕ್ಟಾಗಿ ಓಪನ್ ಮಾಡಿ ಚೆಕ್ ಮಾಡಿ, ಓಕೆನಾ? ಯಾಕೆ ಸುಮ್ಮನೆ ಈ ಥರ ಹೇಳ್ತೀರಾ?
ಎಲ್ಲ ಕರೆಕ್ಟ್ ಮಾಡಿದೀವಿ ಮೇಡಮ್. ಒಂದು ಸರ ಇದೆ, ಒಂದು ಸ್ವೀಟ್ ಬಾಕ್ಸ್ ಇದೆ,
ಹಾಂ,
ಒಂದು ಇದಿದೆ, ಸರ ಇದೆ, ಒಂದು ಸ್ವೀಟ್ ಬಾಕ್ಸ್ ಇದೆ. ಇಲ್ಲಿ ಎಲ್ಲ ಸಾಕ್ಷಿ ಇದ್ದಾರೆ.
ಇರಿ ಸರ್, ದುಡ್ಡು ಎಷ್ಟು ಕಟ್ಟಿದ್ದು?
ಏನ್ರಿ?
ದುಡ್ಡು ಎಷ್ಟು ಸರ್ ಕಟ್ಟಿದ್ದು?
ದುಡ್ಡು ಹದಿನೇಳು ನೂರು ರೂಪಾಯಿ ಕಟ್ಟಿದ್ದೀನಿ.
ಇವಾಗ ನೋಡಿ ಸರ್, ಬಾಕ್ಸ್ ಅದು ಎಲ್ಲಿದೆ?
ಬಾಕ್ಸ್ ಇಲ್ಲೇ ಇದೆ, ಎಲ್ಲ ಇಲ್ಲೇ ಇದೆ. ನೀವೇನಾದ್ರೂ ಈಗ ನನಗೆ ಅಮೌಂಟ್ ಈಗ.
ಒಂದು ನಿಮಿಷ ಸರ್.